ಎಲ್ಲಿದ್ದೀಯಪ್ಪ
ಪರಮ ಪುರುಷ ದೇವದೇವೋತ್ತಮನನು ನ ನಿರೂಕಿಸಿ ಧನ್ಯಳಾಗುವ ಸುದಿನವಿಲ್ದು
ರಾಮ?
ಎಂದಿಗೆ ಕಾಂಬೆನೋ ರಾಮನ
ರಾಮ
ತರಹರಿಸುವ ಕಾಯದ ವೃತ್ತಿ ಶಬರಿಯೂ ಗಿರಿಯ ಏರಿ ದೂರಕ್ಕೆ ದೃಷ್ಟಿಯ ಬೀರುತ್ತ ರಾಮ ಎನ್ನುತ್ತ ಸರಿತೆಗೆ ಇಳಿದು ಸರಿತೆಗಿಳಿದು ಸಂಧ್ಯೆ ಮಿಂದು ಮಿಂದು ನಾರುಡೆಯುಟ್ಟು
ರಾಮ ರಾಮ ರಾಮ
ತಿರಿದಾರಣ್ಯದಿ ಫಲಪುಷ್ಪಗಳನ್ನು ರಾಮ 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 ಎನ್ನುತ್ತ ತಂದಿರಿಸಿ ಫಲ ಪುಷ್ಪಗಳನ್ನು ರಾಮನಿಗೆ ತಂದಿರಿಸಿ ಭಜಿಸುತ್ತಲೇ ಅರಸಿದಳಾಕಿ ತರುಗಳ ಎಡೆಗಳಲ್ಲಿ ಕಣ್ಣುಜ್ಜುತ ಅರಸಿದಳು.
ರಾಮ
ರಾಮ ರಾಮ ಶ್ರೀರಾಮ ಆ.
ರಾಮ ರಾಮ, ಎಲ್ಲಿದ್ದೀಯಪ್ಪ? ಎಂದು ಬರುವೆಯೋ? ನಿನಗಾಗಿ ಈ ಮುದುಕಿ ಕಾಯುತ್ತಾ ಇದ್ದಾಳೆ ಎನ್ನುವುದನ್ನು ಮರೆತು ಬಿಟ್ಟೆಯ? ನಿತ್ಯವೂ ನಿನ್ನನ್ನು ಸ್ವಾಗತಿಸುವುದಕ್ಕೆ ಬೇಕಾಗಿ ಅಂಗಳವನ್ನು ಗುಡಿಸುತ್ತಾ ಇದ್ದೇನೆ. ನಿತ್ಯವೂ ನೀರನ್ನು ತರುವುದು ನಿನ್ನ ಹೊಟ್ಟೆ ಸೇರಲೆಂದು, ಫಲಪುಷ್ಪಗಳನ್ನು ಆಯ್ದುಕೊಳ್ಳಲು ನೀನು ತಿನ್ನಲೆಂದು. ಆದರೂ ಕೂಡ ಬಾರದೆ ಉಳಿದೆಯಲ್ಲ ತಂದೆ. ಎಲ್ಲಿದ್ದೀಯಪ್ಪ? ಎಂದು ಬರುವೆಯೋ? ನಿನ್ನನ್ನೇ ಕಾಯುತ್ತಾ ಇದ್ದಾಳೆ ಈ ಶಬರಿ.
ಮರಳಿಯಾಶ್ರಮ ಸೇರಿ ನಿರುಪಮನನು ಕಾಂಬಾತುರದಿ ಪ್ರತೀಕ್ಷಿಸಿ ರಾಮ ನೀಲ ಗಗನ ಕಿರಾತ ರೂಪವ ತಾಡಿ ಬಂದಂತಿಗನ ಕಾಣುತ್ತ ರಾಮ ಏಳುತ್ತ ಈದುತ ಎಡವಿ ಬೀಳುತ್ತ ರಾಮ ನಡೆಸ್ತವಿರಿ. ರಾಮ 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 ಎನ್ನುತ್ತ ಕರೆತಂದು ಕುಳ್ಳಿರಿಸುತ್ತ ಶಬರಿ ಬದರಿ ಫಲಗಳ ಅರ್ಪಿಸು ರಾಮನಿಗೆ
ಸ್ವೀಕರಿಸುತ್ತೇನಮ್ಮ.
ಬದರಿ ಫಲಗಳನ್ನರ್ಪಿಸುತ್ತ ತಾ ಮೊದಲು ತಿಂದು ಶಬರಿ ಫಲಗಳನ್ನರ್ಪಿಸುತ್ತ ರಾಮ ರಾಮ ಆ.
ರಾಮ ರಾಮ, ತಪ್ಪಾಯಿತು ನನ್ನ ತಂದೆ, ತಪ್ಪಾಯಿತು. ನೀನು ತಿನ್ನಬೇಕಾದಂತಹ ಹಣ್ಣುಗಳನ್ನು ನಾನು ಎಂಜಲು ಮಾಡಿ ನಿನಗೆ ನೀಡಿದೆ ರಾಮ. ನನ್ನದು ತಪ್ಪಾಯ್ತು ರಾಮ, ತಪ್ಪಾಯ್ತು, ಕ್ಷಮಿಸು ರಾಮ.
ಇಲ್ಲವಮ್ಮ, ಪರರಿಗಾಗಲಿ ಪರಾತ್ಪರನಿಗೆ ಆಗಲಿ ಸಿಹಿಯುಣಿಸಬೇಕೆಂದು ಮಾಡಿದ ಯಾವುದೇ ಕಾರ್ಯದಲ್ಲಿ ದೋಷವಿಲ್ಲ ಮಾತೆ. ಮೂವರು ತಾಯಂದಿರ ವಾತ್ಸಲ್ಯವನ್ನು ಕಂಡವನು ನಾನು. ಆ ತಾಯಂದಿರ ದರ್ಶನದ ಭಾಗ್ಯ ಯಾವಾಗ ಆಗುತ್ತದೆ ಎಂದು ಕಾಯುತ್ತಿದ್ದವನು. ಮೂವರು ತಾಯಂದಿರ ದರ್ಶನದ ಭಾಗ್ಯವನ್ನು ಒಮ್ಮೆಗೆ ತಂದುಕೊಟ್ಟೆ ಅಲ್ಲ ಮಾತೆ, ಧನ್ಯನಾದೆ.
ರಾಮ ರಾಮ, ನಾನು ಧನ್ಯಳಾದೆ ರಾಮ, ಧನ್ಯಳಾದೆ. ಶಬರ ವರ್ಗಕ್ಕೆ ಸೇರಿದವಳು ನಾನು. ಶಬರಿ ಎಂಬ ಹಾಗೆ ನನ್ನನ್ನು ಕರೀತಾರೆ. ಮತಂಗ ಮುನಿಗಳು ಶ್ರೀರಾಮ ಮಂತ್ರದ ದೀಕ್ಷೆಯನ್ನು ನನಗೆ ನೀಡಿದರು. ಜಪಿಸಿದರೆ ನೀ ಕಾಣುವೆ ಎಂದರು.
ಆ
ಹೇಗೆ ಗುರುತಿಸಲಿ ಎಂದು ಕೇಳಿದಾಗ ಶಬರಿಯಾದ ನಿನಗೆ ಶಬರನ ರೂಪದಲ್ಲಿಯೇ ಕಂಡು ಬಂದು ಆಶೀರ್ವಾದ ಮಾಡುತ್ತಾನೆ ಎಂಬ ಹಾಗೆ ಹೇಳಿದರು.
ಹ್ಮ್ ಆ
ಅಂದಿನಿಂದ ಇಂದಿನವರೆಗೆ ನಿನ್ನ ಪಾದ ಪ್ರತೀಕ್ಷೆಯಲ್ಲಿಯೇ ಇದ್ದವಳು ಈ ಶಬರಿ.
ಆ ಆ
ರಾಮ ಮಂತ್ರವನ್ನು ಬೋಧಿಸಿದಂತಹ ಮತಂಗ ಮುನಿಗಳು ಬ್ರಹ್ಮಲೋಕವನ್ನು ಸೇರಿಕೊಂಡಿದ್ದಾರೆ. ನನಗಿನ್ನು ಜೀವನ ಬೇಡ ರಾಮ, ಸಾಕು. ನಾನು ಕೂಡ ಗುರುಗಳನ್ನೇ ಹಿಂಬಾಲಿಸುತ್ತೇನೆ, ಗುರುಗಳನ್ನೇ ಹಿಂಬಾಲಿಸುತ್ತೇನೆ.
ಅಮ್ಮ, ಸಂಧಿಸಿದ ಕಾಲದಲ್ಲಿ ವಿಯೋಗದ ಮಾತೆ ಕೂಡದು ತಾಯೇ.
ಇಲ್ಲವಪ್ಪ, ನನಗಿನ್ನು ಈ ಜಗತ್ತಿನಲ್ಲಿ ಬದುಕುವಂತಹ ಆಸೆ ಉಳಿದಿಲ್ಲ. ನನ್ನ ಗುರುಗಳನ್ನು ನಾನು ಸೇರಿಕೊಳ್ಳಬೇಕು, ಅವರನ್ನು ಹಿಂಬಾಲಿಸಬೇಕು. ಆಡುತ್ತಾ ಪಾಡುತ್ತಾ ಈ ಲೋಕದ ಯಾತ್ರೆಯನ್ನು ಮುಗಿಸಬೇಕು. ಅನುಗ್ರಹಿಸು ರಾಮ, ಅನುಗ್ರಹಿಸು
ನಿನ್ನಿಚ್ಛೆಯಂತೆ ಆಗಲಿ ಮಾತೆ.
ರಾಮ.
ಶ್ರೀ ರಘುನಂದನ ಜಾನಕಿ ಜೀವನ ರಾಮ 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 ರಾಮ. ಶ್ರೀ ರಘುನಂದನ ಜಾನಕಿ ಜೀವನ ರಾಮ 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 ರಾಮ. ಅಸುರ ನಿಖಂಡನ ಅಲಕ ನಿರಂಜನ, ಅಸುರ ನಿಖಂಡನ ಅಲಕ ನಿರಂಜನ, ರಾಜೀವಲೋಚನ ಭವಭಯ ಭಂಜನ ರಾಮ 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 ರಾಮ. ಶ್ರೀ ರಘುನಂದನ ಜಾನಕಿ ಜೀವನ ರಾಮ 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 ರಾಮ
ಅಮ್ಮ
ರಾಮ ರಾಮ.
ಲಕ್ಷ್ಮಣ, ನೋಡಿದೆಯ? ಪಿತೃವಾಕ್ಯ ಪಾಲನೆಗಾಗಿ ನಾವು ಕಾಡಿಗೆ ಬಂದರು ಈ ಕಬಂದ ಶಬರಿಯರೆಲ್ಲ ನನ್ನ ಪಾದ ಪ್ರತೀಕ್ಷೆಯಲ್ಲಿ ಹಲವು ವರ್ಷಗಳನ್ನು ಕಳೆದುದು ವಿಶೇಷ. ಅವರೆಲ್ಲರಿಗೂ ನನ್ನ ಪಾದ ಮೂಲದಲ್ಲೇ ದೈವ ಸಾನ್ನಿಧ್ಯವಾಯಿತು. ಇದಕ್ಕೆ ಕಾರಣ ನಮ್ಮ ನೆಲೆ, ನಮ್ಮ ನಿಲುವು. ಯಾರು ಧರ್ಮಾಚರಣೆಯಲ್ಲಿ ಸತ್ಯವಚನ ಪಾಲನೆಯಲ್ಲಿ ದೃಢರಾಗಿರುತ್ತಾರೋ ಅವರ ಮೂಲಕವಾಗಿ ದೈವ ತನ್ನಿರವನ್ನು ಅವರಿಗೆ ಕರುಣಿಸುತ್ತದೆ ಎನ್ನುವುದು ದೃಢವಾಯಿತು. ಇದೇ ಲೋಕಕ್ಕೆ ಅನುಸರಣೀಯವಾಗಲಿ, ಇದೇ ಲೋಕಕ್ಕೆ ಮಂಗಳವನ್ನೀಯಲಿ.